ಪೂಜಾ ಕೋಣೆ ಏಕೆ ಬೇಕು? ಮನೆ ಒಂದು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವಾಗಬೇಕಾದರೆ ಪೂಜಾ ಕೋಣೆ ಅವಶ್ಯಕ. ನಮ್ಮ ನಿತ್ಯ ಭಕ್ತಿ, ಧ್ಯಾನ, ಶ್ರದ್ಧೆ ಇವುಗಳಿಗೆ ಪ್ರತ್ಯೇಕ ಶುದ್ಧ ಸ್ಥಳ ಇರಬೇಕು. ದೇವರ ಅನುಗ್ರಹ ಮನೆಗೆ ಆಕರ್ಷಣೆಯಾಗಬೇಕಾದರೆ ಇಂತಹ ದೇವಸ್ಥಾನ ಮನೆಯಲ್ಲಿ ಖಂಡಿತ ಬೇಕು. ಇದು ಶಾಂತಿ, ನೆಮ್ಮದಿ, ಧೈರ್ಯ, ಭರವಸೆಯ ಮೂಲವಾಗಿದೆ. ಪೂಜಾ ಕೋಣೆಗೆ ಯಾವ ದಿಕ್ಕು ಶ್ರೇಷ್ಠ? ಈಶಾನ್ಯ ದಿಕ್ಕು ಅತಿ ಶ್ರೇಷ್ಠ. ಪೂರ್ವ ದಿಕ್ಕು ದೇವರನ್ನು ನೋಡುತ್ತಿರುವಾಗ ನಮ್ಮ ಮುಖ ಪಶ್ಚಿಮಕ್ಕೆ ಬರುತ್ತದೆ, ಇದು ಶ್ರೇಷ್ಠ. ಉತ್ತರ ದಿಕ್ಕು ಕೂಡ ಒಳ್ಳೆಯದು. ಈಶಾನ್ಯ ಕೋಣೆಗೆ ಪೂಜಾ ಕೋಣೆ ಇದ್ದರೆ ದಿವ್ಯ ಶಕ್ತಿ ಹೆಚ್ಚು ಹರಡುತ್ತದೆ. ಯಾವ ದಿಕ್ಕು ತಪ್ಪು? ಪೂಜಾ ಕೋಣೆ ಇಡಬಾರದ ದಿಕ್ಕುಗಳು. ಆಗ್ನೇಯ ದಿಕ್ಕು ಬೆಂಕಿಯ ದಿಕ್ಕು. ಇಲ್ಲಿಯೇ ಇಟ್ಟರೆ ಮನೆಯಲ್ಲಿ ಕಲಹ, ಕಾಯಿಲೆಗಳು ಆಗಬಹುದು. ನೈಋತ್ಯ ದಿಕ್ಕು ಭಾರೀ ಶಕ್ತಿ ಇರುವ ದಿಕ್ಕು, ದೇವತೆಗಳಿಗೂ ಅನುಕೂಲವಲ್ಲ. ವಾಯವ್ಯ ದಿಕ್ಕು ಗೊಂದಲ, ಬುದ್ಧಿಭ್ರಮೆ ಬರುತ್ತದೆ. 4. ಪೂಜಾ ಕೋಣೆಯ ಒಳಗೆ ಏನು ಇರಬೇಕು? ಶುದ್ಧ ಮಂಟಪ ಅಥವಾ ದಿವ್ಯ ಚೌಕಿ, ದೇವರ ಫೋಟೋಗಳು, ಸ್ವಚ್ಛ ಹಸನ್ಮುಖಿ ನಗುಮುಖದ ಚಿತ್ರಗಳು, ದೀಪಸ್ಥಾನ, ದೀಪವನ್ನು ಪೂರ್ವ ದಿಕ್ಕಿನಲ್ಲಿ ಇಡಬೇಕು, ಹೂವಿನ ಹಾರದ ನಿತ್ಯ ಸೇವೆ, ಧೂಪ ದೀಪ ಆರತಿ ಸಾಮಗ್ರಿಗಳು. ಪೂಜಾ ಕೋಣೆ ಇಡಬಾರದ ತಪ್ಪು ಕ್ರಮಗಳು. ಬಾತ್ರೂಮ್ ಪಕ್ಕದಲ್ಲಿ ಪೂಜಾ ಕೋಣೆ ಇಡಬಾರದು. ಹಾಳಾದ ಒಡೆದ ದೇವರ ಮೂರ್ತಿ ಇಡಬಾರದು. ಪೂಜಾ ಕೋಣೆಯೊಳಗೆ ಕಸ ಅಥವಾ ತ್ಯಾಜ್ಯ ವಸ್ತು ಇಡಬಾರದು. ಚಪ್ಪಲಿ, ಪಾದರಕ್ಷೆ ಒಳಗೆ ಇಡಬಾರದು. ನೈಋತ್ಯ ದಿಕ್ಕಿನಲ್ಲಿ ದೇವರ ಫೋಟೋ ಅಥವಾ ದೀಪ ಇಡಬಾರದು. ಪೂಜಾ ಕೋಣೆಗೆ ಯಾವ ಬಣ್ಣಗಳು ಶ್ರೇಷ್ಠ? ಹಸಿರು, ಹಳದಿ, ಕ್ರೀಮ್ ಅಥವಾ ತೇಜಸ್ವಿ ಬಿಳಿ ಬಣ್ಣಗಳು ಶ್ರೇಷ್ಠ. ಕಪ್ಪು, ಗುಲಾಬಿ, ಕಡು ಕೆಂಪು ಬಣ್ಣಗಳನ್ನು ತಪ್ಪಿಸಬೇಕು. ನೈಸರ್ಗಿಕ ಬೆಳಕು ಹೆಚ್ಚಾಗುವಂತೆ ಕಿಟಕಿ ಇರಲಿ. ಯಾವ ವಸ್ತುಗಳಿಂದ ಪೂಜಾ ಮಂಟಪ ಮಾಡಬೇಕು? ಬಳ್ಳಿ ಮರ, ಸಾಗುವಾನಿ ಮರ, ರೋಸ್ ವುಡ್ ಹೀಗೆ ಪ್ರಕೃತಿಯ ಮರಗಳಿಂದ ಮಾಡಿದ ಮಂಟಪ ಶ್ರೇಷ್ಠ. ಲೋಹ ಅಥವಾ ಕಬ್ಬಿಣದ ಮಂಟಪ ತಪ್ಪಿಸಬೇಕು. ಮರದ ಮೇಲೆ ಲಾಕರ್ ಅಥವಾ ಪಟಲದ ವಿನ್ಯಾಸವಿದ್ದರೆ ಅದು ಧಾರ್ಮಿಕವಾಗಿರುತ್ತದೆ. ದೇವರ ಫೋಟೋ ಹೇಗಿರಬೇಕು? ಮುಗುಳು ನಗು ಮುಖ, ಸುಂದರವಾದ ಕಲೆಯ ಫೋಟೋ, ಬಗ್ಗಿದ ಹಳೆಯ ಕಳೆಯುವ ಫೋಟೋಗಳನ್ನು ತೆಗೆಯಬೇಕು. ಮೂರ್ತಿಗೆ ಚಂದದ ಹೂವಿನ ಅಲಂಕಾರ ಇರಲಿ. ಒಂದು ದಿಕ್ಕಿಗೆ ಮುಖ ಮಾಡಿದ ದೇವರು ಮಾತ್ರ ಇರಲಿ. ಮುಖ ಮುಖ ತೋರಿಸುವಂತೆ ಇರಬಾರದು. 9. ಪೂಜಾ ಕೋಣೆಯೊಳಗೆ ಯಾವ ದಿಕ್ಕಿಗೆ ಕುಳಿತು ಪೂಜೆ ಮಾಡಬೇಕು? ಪೂಜಾ ಸಮಯದಲ್ಲಿ ಪಶ್ಚಿಮ ಅಥವಾ ಉತ್ತರ ಮುಖವಾಗಿ ಕುಳಿತುಕೊಳ್ಳಬೇಕು. ದೇವರು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿರಲಿ. ಧ್ಯಾನ ಸಮಯದಲ್ಲಿ ಈಶಾನ್ಯ ದಿಕ್ಕಿಗೆ ತಿರುಗಿ ಕುಳಿತುಕೊಳ್ಳುವುದು ಶ್ರೇಷ್ಠ.
ಮಕ್ಕಳು ದೇವರ ಕಡೆ ಆಕರ್ಷಿತರಾಗಲು ಹೇಗೆ ಪೂಜಾ ಕೋಣೆ ಬಳಸಬೇಕು? ಮಕ್ಕಳಿಗೆ ಪೂಜಾ ಸ್ಥಳದ ಮಹತ್ವ ತಿಳಿಸಿ. ನಿತ್ಯ ಆರತಿಯಲ್ಲಿ ಅವರನ್ನು ಸೇರಿಸಿಕೊಳ್ಳಿ. ದೇವರಿಗೆ ಹೂ ಹಾಕುವುದು, ಬೆಲ್ಲ ಕೊಡುವುದು ಅವರಿಂದಲೇ ಮಾಡಿಸಿರಿ. ಧ್ಯಾನ, ಮಂತ್ರ, ಜಪ ಇವರ ಬಗ್ಗೆ ಮಕ್ಕಳಿಗೆ ಮನರಂಜನೆಯ ರೀತಿಯಲ್ಲಿ ಪರಿಚಯಿಸಬಹುದು. ಆಧುನಿಕ ಮನೆಗಳಲ್ಲಿ ಪೂಜಾ ಕೋಣೆ ಹೇಗೆ ಹೊಂದಿಸಬೇಕು? ಸಣ್ಣ ಮನೆಗಳಲ್ಲಿಯೂ ಗೋಡೆಯ ಪಾರ್ಟಿಷನ್ ಮೂಲಕ ದೇವರಿಗಾಗಿ ವಿಶೇಷ ಸ್ಥಳ ಸೃಷ್ಟಿಸಬಹುದು. ಕಿಟಕಿಯ ಬಳಿ ಸಣ್ಣ ಶ್ರೈನ್ ಇಟ್ಟು ಬೆಳಕು ಬರುತ್ತದೆ. ಹ್ಯಾಂಗಿಂಗ್ ಮಂಟಪ ಅಥವಾ ಕೋಣೆಯ ಮೇಲೆ ಲೈಟ್ ಫೋಕಸ್ ಮಾಡುವುದು ಆಕರ್ಷಕ. ಪಾರಮ್ಯ ಹಾಗೂ ಫ್ಯಾಷನ್ ಎರಡೂ ಸೇರಿಸುವ ಶೈಲಿ ಬಳಸಬಹುದು. ಪೂಜಾ ಕೋಣೆಯ ಶಕ್ತಿ ಹೆಚ್ಚಿಸಲು ನಾವು ಏನು ಮಾಡಬೇಕು? ದಿನವೂ ಗಂಧ, ಧೂಪ, ದೀಪ ಇಡಿ ದೇವರ ಮುಂದೆ. ಓಂ ಶ್ರೀರಾಮ ಹರಿಹರ ಎಂಬ ಮಂತ್ರ ಜಪ ಮಾಡಿ. ಲವಂಗ, ನವದ್ರವ್ಯ, ಸಂಪಿಗೆ ಹೂವು ಬೆಳಗಿಸಿದ ಧೂಪದಿಂದ ಶಕ್ತಿಯ ವಾತಾವರಣ ಉಂಟು ಮಾಡಬಹುದು. ನಿತ್ಯ ಪೂಜೆಯ ನಂತರ 10 ನಿಮಿಷ ಮೌನ ಧ್ಯಾನ ಮಾಡಿ, ಶಕ್ತಿ ಜಾಗೃತಿಯಾಗುತ್ತದೆ. ಪೂಜಾ ಕೋಣೆ ಹೊಂದಿದ ಮನೆಯ ಲಾಭಗಳು: ಕುಟುಂಬದಲ್ಲಿ ಒಗ್ಗಟ್ಟಿನ ಶಕ್ತಿ ಹೆಚ್ಚಾಗುತ್ತದೆ. ಮನಸ್ಸಿನಲ್ಲಿ ಶಾಂತಿ, ಧೈರ್ಯ, ನೆಮ್ಮದಿ ಬರುತ್ತದೆ. ಮಕ್ಕಳಲ್ಲಿ ಸಂಸ್ಕಾರ ಬೆಳೆದು ಧಾರ್ಮಿಕ ಅರ್ಥ ತಿಳಿಯುತ್ತದೆ. ಮನೆಗೆ ದೇವರ ಅನುಗ್ರಹ ಸಿಕ್ಕಂತೆ ಎಲ್ಲರ ಜೊತೆಗೆ ಬೆರೆಯುವ ಶಕ್ತಿ ಹೆಚ್ಚುತ್ತದೆ. ಪೂಜಾ ಕೋಣೆಗೆ ಸಂಬಂಧಿಸಿದ ಶ್ರೇಷ್ಠ ಮಂತ್ರಗಳು: ಓಂ ನಮೋ ಭಗವತೆ ವಾಸುದೇವಾಯ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಓಂ ನಮಃ ಶಿವಾಯ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಪೂಜಾ ಕೋಣೆ ಇಡಲು ಕೊನೆಯ ಟಿಪ್ಸ್. ಅದಕ್ಕೂ ಮೊದಲು ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angelyubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಕೊನೆಯ ಟಿಪ್ಸ್ ಏನು ಅಂದರೆ, ದೇವರ ಕಡೆ ಶ್ರದ್ಧೆ ಇರಲಿ, ಪೂಜಾ ಕೋಣೆಯ ಕಡೆ ಶುದ್ಧತೆ ಇರಲಿ. ದಿನವೂ ಬೆಳಗ್ಗೆ ಬೆಳಕನ್ನು ಆಹ್ವಾನಿಸಿ ದೇವರನ್ನು ನೆನೆಸಿ ದಿನ ಶುರು ಮಾಡಿ. ಮನೆಯ ದೇವಸ್ಥಾನ ಶುದ್ಧವಾದ ಚೈತನ್ಯದ ಕೇಂದ್ರವಿರಲಿ. ಮನೆಯ ಶಕ್ತಿ ಅಲ್ಲಿಂದ ಹರಡುತ್ತದೆ.